ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಿಮ್ಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಸೊ ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. Wheel of fortune it is opportunities ಅಂತ ಹೇಳ್ತೀವಿ ನಾನು. ಅವಕಾಶಗಳು ಸಿಗುತ್ತೆ ನಿಮಗೆ ಅಂತ ಹೇಳ್ಬೋದು. ಲಕ್ ನಿಮ್ಮ ಕಡೆ ನಿಮ್ಮ ಫೇವರ್ಗೆ ಟರ್ನ್ ಆಗಿದೆ ಅಂತ ಹೇಳ್ಬೋದು. ಮೇ ಬಿ ನೀವು ಮೀಡಿಯಾದಲ್ಲಿದ್ದೀರಾ, ಆರ್ಟಿಸ್ಟ್ ಇದ್ದೀರಾ, ಲೈಕ್ ರಿಯಲ್ ಎಸ್ಟೇಟಲ್ಲಿ ಇದ್ದೀರಾ ಅಂದರೆ it is a good time ಅಂತ ಹೇಳ್ತೀನಿ ನಾನು. Because of Jupiter ಅಂತ ಹೇಳ್ಬೋದು. ನವೆಂಬರ್ ಲಾಸ್ಟ್ ವೀಕಿಂದನೇ ನಿಮಗೆ ಅದ್ರದ್ದು ಎಫೆಕ್ಟು ನೋಡ್ತಾ ಇರ್ತೀರಾ, ನವೆಂಬರ್ ಫಿಫ್ಟೀನಿಂದನೇ ಅಂತ ಹೇಳ್ತೀನಿ. But although this is December reading ಇದ್ದರೂ ಕೂಡ ನಾನು ಅಲ್ಲಿಂದನೇ ನೀವು ಅದನ್ನು ಲೈಕ್ ನೋಟಿಸ್ ಮಾಡ್ಬೋದು, ಗುರುತಿಸ್ಬೋದು ಅಂತ ನಾನು ಹೇಳ್ತೀನಿ. ಸೆಕೆಂಡ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. So third nine of swords ಬಂದಿದೆ. ಕೆಲವ್ರಿಗೆ ನಾನು ಕಾಂಬಿನೇಷನ್ ಪೇಜ್ ಆಫ್ ಪೆಂಟಿಕಲ್ಸ್ ಮತ್ತು ನೈನ್ ಆಫ್ ಸೋರ್ಡ್ಸ್ ಬಂದರೆ ಸಮಥಿಂಗ್ ಲೂಸಿಂಗ್ ಹೋಪ್ ಅಂತ ಹೇಳ್ತೀವಿ. ಯಾವುದ್ರ ಬಗ್ಗೆನೂ ನಿಮಗೆ ಭರವಸೆ ಕಳ್ಕೊಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಎಮೋಷ್ನಲಿ ಡ್ರೈನಿಂಗ್, ಕೆಲವರು ತುಂಬ ಕಣ್ಣಲ್ಲಿ ನೀರಾಗ್ತಾ ಇರ್ಬೋದು, ಲೈಕ್ ತುಂಬಾ ನಿದ್ದೆ ಬರದೇ ಇರೋ ಹಂಗಿರ್ಬೋದು, ತುಂಬ ಓವರ್ ಥಿಂಕಿಂಗ್ ಅಂತ ಹೇಳ್ತೀನಿ. ಪದೇ ಪದೇ ತಲೆಯಲ್ಲಿ ಏನೇನೋ ವಿಚಾರಗಳು ಬರಬಹುದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫೋರ್ತ್ ನನಗೆ ಏಯ್ಟ್ ಆಫ್ ಕಪ್ಸ್ ಇದೆ. ಫಿಫ್ತ್ ನನಗೆ ಹೈರ್ಪೆಂಟ್ ಇದೆ. ಸಮ್ಟೈಮ್ಸ್ ನೋಡಿ, ನೀವು ಇದು ಅವಾಯ್ಡಿಂಗ್ ಸಮಥಿಂಗ್, ನಿಮ್ಮನ್ನು ಅದರ್ ಪರ್ಸನ್ ಅವಾಯ್ಡ್ ಮಾಡ್ತಾ ಇದ್ದಾರೋ ನೀವು ಅವ್ರನ್ನ, I don't know, vice versa reading ಇದು. ಬಟ್ ಸ್ಟಿಲ್ ಏನು ಅಂದರೆ ಯಾರಾದರೂ ನಮ್ಮನ್ನು ನೋಡಿದ್ರು ನೋಡದೇ ಇರೋಗೆ, ನಾವೇನಾದರೂ ಹೇಳಿದರು ಕೇಳಿದ್ರು ಕೇಳದೇ ಇರೋಂಗೆ ಆ್ಯಕ್ಟ್ ಮಾಡ್ತಾರಲ್ವ, ಆವಾಗ ಹಾಗೂ ಆ ನೋವೇನಿದೆಯಲ್ವ ಅನುಭವಿಸಿರೋರಿಗೆ ಗೊತ್ತು ಅಂತ ನಾನು ಹೇಳ್ತೀನಿ. ಸೊ ಆ ಆ ಒಂದು ಪರಿಸ್ಥಿತಿಯಲ್ಲಿ ಕೆಲವರು ಇದ್ದೀರಾ ವೃಷಭ ರಾಶಿಯವರು ಅಂತ ಕಾರ್ಡ್ ಹೇಳ್ತಾ ಇದೆ. ನೆಕ್ಸ್ಟ್ ನೋಡಿ, ನನಗೆ ಸಿಕ್ಸ್ತ್ ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಎಸ್ ಆರ್ ನೋ ಅಂತ ಹೇಳ್ತೀನಿ. ನಿಮಗೆ ಫೈಂಡ್ ಔಟ್, ನೀವು ಒಂದು ನಿಜಾನ ತಿಳ್ಕೊಳ್ಳೋ ಚಾನ್ಸಸ್ ಇದೆ. ಲೈಕ್ ಆ ಸತ್ಯ ನಿಮಗೆ ಗೊತ್ತಾದ ಮೇಲೆ ಲೈಕ್ ಒಂದು ಸಪ್ರೇಷನ್ ಆಗ್ತೀರಾ ಅಥವಾ ಹೋಲ್ಡ್ ಆನ್, ಇನ್ನೊಂದು ಚಾನ್ಸ್ ಕೊಡ್ತೀನಿ ಅಂತ ಯೋಚನೆ ಮಾಡ್ಬೋದು ನೀವು, because of Mars ಮಂಗಳನಿಂದ ಅಂತ ಹೇಳ್ತೀನಿ. ಸೊ ನಾನ್ ಕಮಿಟೇಬಲ್ ಎನರ್ಜಿ ಅಂತ ಹೇಳ್ತೀವಿ. ಯಾವಾಗ ಬುಧ ಮತ್ತು ಮಂಗಳ ಜೊತೆಗಿರ್ತಾರೆ ಒಂದು ಕಡೆ ಇನ್ ಸೆವೆಂತ್ ಹೌಸಿಂದ ಹೇಳೋದಾದರೆ ನಾನು, ನೀವು ಯಾರ ಜೊತೆ ಇದ್ದೀರಾ ಅವರು ನಿಮಗೆ ಕಮಿಟ್ಮೆಂಟ್ ಕೊಡೋದು ಕಷ್ಟನೇ ಅಂತ ಅನ್ನಿಸ್ತಾ ಇದೆ. ಇರ್ಬೋದು, ತುಂಬ ಅನುಭವ ಇರುತ್ತೆ ವೃಷಭ ರಾಶಿಯವರು. ನೀವು ತುಂಬ ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇರ್ತೀರ. ಸೊ ಒಂದು ಅದರ್ ಪರ್ಸನ್ ಪರ್ಸನ್ ಬೇರೆಯವ್ರ ಜೊತೆ ಮದುವೆ ಆಗಿರ್ತಾರೆ, ಅಥವಾ ನೀವು ವೈಸ್ ವರ್ಸ ಇದೆ. ಮುಂದೆ ಕೂಡ ಇವಾಗ ಸ್ಟಿಲ್ ಯಾರು ನನ್ನ ರೀಡಿಂಗ್ ನೋಡ್ತಾ ಇದ್ದೀರ, ಕೆಲವ್ರಿಗೆ ಆ ಅನುಭವ ಮತ್ತೆ ಆಗ್ಬೋದು ಅಥವಾ ಫಸ್ಟ್ ಟೈಮ್ ಕೂಡ ಕೆಲವ್ರಿಗೆ ಆಗಿರ್ಬೋದು ಅಂತ ನಾನು ಹೇಳ್ತೀನಿ. ಸೆವೆಂತ್ ನನಗೆ ನೈನ್ ಆಫ್ ಸಾರ್ಡ್ಸ್ ಕಾರ್ಡ್ ಬಂದಿದೆ. ಹಣಕ್ಕೋಸ್ಕರ ವೇಟ್ ಮಾಡ್ತಾಯಿದ್ರು ಇರ್ಬೋದು, ವೇಟಿಂಗ್ ಫಾರ್ ಅ ಮನಿ ಅಂತ ನಾನು ಹೇಳ್ತೀನಿ. ಸೊ ಏನೋ ಬಿಸ್ನೆಸ್ ಮಾಡ್ತೀರಾ, ವರ್ಕ್ ಲೈಫ್ ಇರ್ಬೋದು, ಮನೆ ಇರ್ಬೋದು, ಸಮಥಿಂಗ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತೀನಿ. ಕೆಲವ್ರಿಗೆ ನಾನು ನೈನ್ ಆಫ್ ಸೋರ್ಡ್ಸ್ ಬಂದಿದ್ದರೂ ಕೂಡ ಮದುವೆ ಫಿಕ್ಸ್ ಆಗೋ ಚಾನ್ಸಸ್ ಇದೆಯೋ, ಆಲ್ರೆಡಿ ಮದುವೆ ಆಗಿರ್ಬೋದು ರೀಸೆಂಟಲ್ಲಿ, ನವೆಂಬರಲ್ಲಿ ಫಿಕ್ಸ್ ಆಗಿರ್ಬೋದು ಮದುವೆ, ಅಥವಾ ಡಿಸೆಂಬರಲ್ಲಿ ಇರ್ಬೋದು ಅಂತಲೂ ನನಗನ್ಸುತ್ತೆ. Because of happy in relationship marriage ಅಂತ ಹೇಳ್ತಾ ಇದೆ. ಸೊ ಪ್ರೋಗ್ರೆಸ್ ಅಂತ ಹೇಳ್ತೀನಿ ನಾನು. ಕೆಲವ್ರಿಗೆ ಹೇಳ್ತೀವಿ ಯಾವಾಗಲೂ ಕಾಂಪಿಟೇಷನ್ ಮಾಡ್ತಾ ಇರ್ತಾರೆ ಬೇರೆಯವ್ರ ಜೊತೆ, ಆ ಎನರ್ಜಿ ಇದೆ. ನೀವಿದ್ದೀರೋ ಅದರ್ ಪರ್ಸನ್ ಇದ್ದಾರೋ ಗೊತ್ತಿಲ್ಲ. Because ನನಗೆ ನೈನ್ ಆಫ್ ಸೋರ್ಡ್ಸ್ ಜೊತೆ card nine of wands, there is a combination. ಯಾವಾಗಲೂ ಬೇರೆಯವ್ರ ಬೇರೆಯವ್ರನ್ನ ನೋಡಿಬಿಟ್ಟು ನಮ್ಮ ಲೈಫ್ನ ಕಂಪೇರ್ ಮಾಡೋದು, ಅಥವಾ ಬೇರೆಯವ್ರು ನೋಡಿ ನಮ್ಮನ್ನು ನಾವು ಕಂಪೇರ್ ಮಾಡಿ, ಎನಿಥಿಂಗ್ ಅದು ಯಾವುದಾದ್ರೂ ಆಗಿರ್ಬೋದು, ಈ ಸ್ಕಿನ್ ಆಗಿರ್ಬೋದು ಅಥವಾ ಹೇರ್ಸ್ ಆಗಿರ್ಬೋದು ಅಥವಾ ಅವರು ಕೆರಿಯರ್ ಗ್ರೋತ್ ಆಗಿರ್ಬೋದು, ಬಿಸ್ನೆಸ್ ಸಮಥಿಂಗ್ ಲೈಕ್ ತುಂಬ ಕಂಪ್ಯಾರಿಟಿವ್ ಎನರ್ಜಿ ಇದೆ. ಸೊ ಅದನ್ನು ಬಿಟ್ಟುಬಿಡಿ, ಏನಿದೆ ಅದರಲ್ಲಿ ಖುಷಿಯಾಗಿರೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. Thank you.